ಹಿಂದೂ ರಾಷ್ಟ್ರ ಬದಿಗೆ, ಹಿಂದೂ ಕತ್ರೆ ಮೆಹೆ ಅದು ಕೂಡ ಬದಿಗೆ, ಗುಸ್ಪೇಟಿಯ ಇದನ್ನು ಕೂಡ ಯಾರೂ ಲೆಕ್ಕಕ್ಕೆ ತೆಗೆದುಕೊಳ್ತಿಲ್ಲ. ಈಗ ಲೆಕ್ಕ ನಡೀತಿರೋದು ಕೇವಲ ಎಂದ್ರೆ ಕೇವಲ ಬಂಗಾರದ್ದು. ಈಗಿರುವ ಚಿನ್ನದ ಬೆಲೆ ಮುಂದೆ ಎಲ್ಲಿಗೆ ತಲುಪಬಹುದು? ಹೌದು, ಈಗ ಇಡೀ ದೇಶದಲ್ಲಿ ಹಳದಿ ಲೋಹದ್ದೇ ಚರ್ಚೆ, ಚಿಂತೆ, ಚಿಂತನೆ ನಡೀತಾ ಇದೆ. ನಮ್ಮ ಕಚೇರಿಗೊಬ್ಳು ಇಂಟರ್ನ್ಶಿಪ್ಗೆ ಹುಡುಗಿ ಬಂದಿದ್ದಳು. ಆಕೆ ಹೇಳೋದು, ನನ್ನ ಅಮ್ಮ 40 ಪವನ್ ಚಿನ್ನ ತಂದಿದ್ದಳು, ಈಗ 10 ಪವನ್ ಕೂಡ ನನಗೆ ನನ್ನ ತವರಿನವರು ಹಾಕ್ಲಿಕ್ಕೆ ಇಲ್ಲ ಎಂಬ ಮದುವೆಯ ಆತಂಕ ಅವಳದು. ಮದುವೆಯ ಖರ್ಚಿನ ಬಹುದೊಡ್ಡ ಮೊತ್ತ ಚಿನ್ನಕ್ಕೆ ಹೋಗಿಬಿಟ್ರೆ ಮತ್ತೇನು ಮಾಡೋದು ಎಂಬುದು ಪಾಲಕರ ಆತಂಕ. ಇನ್ನು ಹಲವರು ಈಗ ಬೆಲೆ ಹೆಚ್ಚಾಗಿದೆ, ಈ ಸಮಯದಲ್ಲಿ ಹೂಡಿಕೆ ಮಾಡಿ ಚಿನ್ನ ಖರೀದಿಸಿದ್ರೆ ನಾಳೆ ಏಕ್ದಮ್ ಇಳಿದು ಬಿಟ್ರೆ ಏನ್ ಗತಿ ಎಂಬುದು ಹಣವಂತರ ಆತಂಕ. ಅಂದು ಡಾಲರ್ ಬೆಲೆ ಇಳಿಸಲು ಹೊರಟವರು ಇಂದು ಚಿನ್ನದ ಬೆಲೆಯನ್ನಾದ್ರೂ ಇಳಿಸಿ ಪುಣ್ಯ ಕಟ್ಟಿಕೊಳ್ಳಿ ಎಂದು ಜನರು ಗೋಗರಿಯುವ ಸ್ಥಿತಿ ಬಂದಿದೆ. ಯಾಕೆಂದ್ರೆ ಚಿನ್ನ ಎಂಬುದು ಮದುವೆಯ ಪ್ರತಿಷ್ಠೆ, ಚಿನ್ನ ಎಂಬುದು ವರದಕ್ಷಿಣೆಯ ಪರ್ಯಾಯ ರೂಪ. ಈ ಜಗತ್ತಿನಲ್ಲಿ ಎಲ್ಲವೂ ಅಂತ್ಯವಾಗಬಹುದು, ಆದ್ರೆ ವರದಕ್ಷಿಣೆ ಅಲ್ಲ ಎಂದು ಹೆಣ್ಣು ಹೆತ್ತವರು ಈಗಲೂ ಹೇಳ್ತಿದ್ದಾರೆ. ಈ ಪರಿಯ ಚಿನ್ನದ ಆಸೆ ಇರೋದು ಭಾರತದಲ್ಲಿ ಮಾತ್ರ. ಇನ್ನೊಂದು ಆಸಕ್ತಿದಾಯಕ ವಿಷಯ ನಿಮ್ಮೆಲ್ಲರ ಮುಂದೆ ಇಡ್ತಾ ಇದ್ದೀನಿ. ವಿಶ್ವದ ಚಿನ್ನದ ವ್ಯವಹಾರ ನಿಗಾ ಇಡುವ ಸಂಸ್ಥೆ ಒಂದು ಅಂಕಿಅಂಶವನ್ನ ಬಿಡುಗಡೆ ಮಾಡಿತು. ಅದರಲ್ಲಿ ಜಗತ್ತಿನಲ್ಲಿ ಅತಿ ಹೆಚ್ಚು ಚಿನ್ನವನ್ನ ಸಂಗ್ರಹಿಸಿ ಇಡುವವರು ಭಾರತೀಯ ಮಹಿಳೆಯರು. ಭಾರತೀಯ ಮಹಿಳೆಯರ ಬಳಿ ಈಗ 24,000 ಟನ್ ಬಂಗಾರ ಇದೆ. ಜಗತ್ತಿನ ಒಟ್ಟು ಬಂಗಾರದಲ್ಲಿ ಆಭರಣದ ರೂಪದಲ್ಲಿ ಎಷ್ಟು ಬಂಗಾರ ಇದೆಯೋ ಅದರ 11% ಪ್ರಮಾಣ ಭಾರತೀಯ ಮಹಿಳೆಯರ ಬಳಿಯೇ ಇದೆ. ಏಪ್ರಿಲ್ ತಿಂಗಳ ಆರಂಭದಲ್ಲಿ 98,000 ರೂಪಾಯಿ ಇದ್ದ ಬಂಗಾರದ ಬೆಲೆ ಇವತ್ತು 1,22,000 ರೂಪಾಯಿಯನ್ನ ಮೀರಿ ಸಾಗುತ್ತಿದೆ. ಇದು ಮುಂದಿನ ದಿನಗಳಲ್ಲಿ 1,40,000 ರೂಪಾಯಿವರೆಗೂ ಇರಬಹುದು ಎಂದು ವಿಷಯ ತಜ್ಞರು ಹೇಳ್ತಾ ಇದ್ದಾರೆ. ಭೂಮಿಯಲ್ಲಿ ಅದೆಷ್ಟು ಪ್ರಮಾಣದಲ್ಲಿ ಚಿನ್ನ ಇತ್ತೋ ಅದೀಗ ಕಡಿಮೆಯಾಗಿ ಖಾಲಿ ಕೂಡ ಆಗ್ತಾ ಇದೆ. ಈಗ 1% ರಿಂದ 2 ಪ್ರಮಾಣದಲ್ಲಿ ಮಾತ್ರ ಚಿನ್ನ ಭೂಮಿಯಿಂದ ಹೊರ ಬರ್ತಾ ಇರೋದು. ಅದರಿಂದ ಚಿನ್ನ ಸಿಗೋದು ಕಡಿಮೆ ಆಗ್ತಾ ಇದೆ. ಬೆಲೆ ಏರಿಕೆಗೆ ಇದು ಸರ್ವಕಾಲಿಕ ಕಾರಣವೂ ಹೌದು. ಬೆಲೆ ಏರಿಕೆಗೆ ಮತ್ತೊಂದು ಕಾರಣ, ಯಾವಾಗೆಲ್ಲ ಸರ್ಕಾರ ಸಾಲದಲ್ಲಿ ಮುಳುಗ್ತದೆಯೋ ಆಗೆಲ್ಲ ಬಂಡವಾಳಶಾಹಿಗಳು ಮತ್ತು ಹೂಡಿಕೆದಾರರು ತಮ್ಮ ಹೂಡಿಕೆಯನ್ನ ಚಿತ್ತವನ್ನ ಹೊರಳಿಸ್ತಾರೆ ಎಂಬುದು. ಮೇಕಿಂಗ್ ಚಾರ್ಜ್ ಫ್ರೀ ಎನ್ನುವ ಜಾಹೀರಾತುಗಳು ಬರ್ತಾ ಇವೆ. ಗ್ರಾಹಕರನ್ನ ಚಿನ್ನ ಖರೀದಿಯತ್ತ ಸೆಳೆಯಲು ನಾನಾ ತಂತ್ರಗಳನ್ನ ಮಾಡ್ತಾ ಇದ್ದಾರೆ ಚಿನ್ನದ ಅಂಗಡಿಯವರು. ಗ್ರಾಹಕ ಚಿನ್ನ ಖರೀದಿಸುವ ಸ್ಥಿತಿಯಲ್ಲಿ ಇಲ್ಲ ಎಂಬುದನ್ನಲ್ಲವೇ ಈ ಜಾಹೀರಾತುಗಳು ಹೇಳ್ತಿರೋದು. ಚಿನ್ನದ ದರ ಯಾವತ್ತೂ ಇಳಿಯೋದೇ ಇಲ್ಲ ಅಂದುಕೊಂಡವರ ಗಮನಕ್ಕೆ ತರ್ತಿದ್ದಾರೆ. 2012 ಮತ್ತು 2013ರ ಜುಲೈ ಮಧ್ಯದಲ್ಲಿ ಚಿನ್ನದ ದರ 25% ಇಳಿಕೆ ಕಂಡಿತ್ತು. ಕಳೆದ 25 ವರ್ಷಗಳಲ್ಲಿ ಅತ್ಯಂತ ಲಾಭದಾಯಕ ಹೂಡಿಕೆ ಅಂತ ಏನಿದ್ರೂ ಅದು ಬಂಗಾರವೇ. ಆದರೂ ಕಳೆದ ಹಲವು ವರ್ಷಗಳಲ್ಲಿ ಏರಿಕೆಯಾಗದಷ್ಟು ಪ್ರಮಾಣದಲ್ಲಿ ಚಿನ್ನದ ಬೆಲೆ ಕಳೆದ ಕೆಲವೇ ಕೆಲವು ತಿಂಗಳುಗಳಲ್ಲಿ ಏರಿ ಹೋಗಿದೆ. ಕೋವಿಡ್ ಕಾಲದಲ್ಲಿ ಇದ್ದ ಚಿನ್ನದ ಬೆಲೆಗೆ ಹೋಲಿಸಿದ್ರೆ ಇವತ್ತು ಅದು ಡಬಲ್ಗಿಂತ ಹೆಚ್ಚಾಗಿ ಹೋಗಿದೆ.
2013ರಲ್ಲಿ ಚಿನ್ನದ ಬೆಲೆ 10 ಗ್ರಾಂಗೆ 60,000 ಇತ್ತು. ಅದೀಗ 1,22,000ಕ್ಕೆ ಏರಿದೆ. ಇನ್ನೊಂದು ತಿಂಗಳಲ್ಲಿ ಇದು 1,40,000ಕ್ಕೆ ಏರಬಹುದು ಅಂತ ಹೇಳಲಾಗ್ತಾ ಇದೆ. ಹಾಗೆಂದು ಏರ್ತಲೇ ಹೋಗ್ತದೆ ಎಂದುಕೊಳ್ಬೇಕಾಗಿಲ್ಲ. ಈಗ ನೋಡಿ, 2020ರಲ್ಲಿ 10 ಗ್ರಾಂ ಚಿನ್ನದ ಬೆಲೆ 71,000 ಇತ್ತು. ಆದ್ರೆ ಮಾರ್ಚ್ 2021ರ ಹೊತ್ತಿಗೆ 66,000ಕ್ಕೆ ಇಳಿದಿತ್ತು. ಕಳೆದ 2 ವರ್ಷಗಳಲ್ಲಿ ಡಬಲ್ ಆಗಿದೆ. ಈ ಅವಧಿಯಲ್ಲಿ ಜಗತ್ತಿನ ಕೇಂದ್ರೀಯ ಬ್ಯಾಂಕ್ಗಳು ಬಹಳಷ್ಟು ಚಿನ್ನವನ್ನು ಖರೀದಿಸಿವೆ. ಒಂದು ವೇಳೆ ಈ ಚಿನ್ನ ಮಾರುಕಟ್ಟೆಗೆ ಬಂತೆಂದ್ರೆ ಚಿನ್ನದ ಬೆಲೆ ದಿಢೀರನೆ ಬೀಳಲಿದೆ. 2008ರ ಆರ್ಥಿಕ ಸಂಕಷ್ಟದ ಸಮಯದಲ್ಲಿ ಅಮೆರಿಕದಲ್ಲಿ ಕೂಡ ಹೀಗೆ ಇತ್ತು. ನಿಮ್ಮ ಗಮನಕ್ಕಿರಲೆಂದು ಹೇಳ್ತಿದ್ದೇನೆ, 2007 ಮತ್ತು 2008ರಲ್ಲಿ ಚಿನ್ನದ ಬೆಲೆಯಲ್ಲಿ 30ರಿಂದ 35% ಇಳಿಕೆ ಆಗಿತ್ತು. 2011ರಲ್ಲಿ 45%ರಷ್ಟು ಬೆಲೆ ಇಳಿಕೆ ಆಯಿತು. 1979ರಲ್ಲಿ ಇರಾನ್ ಕ್ರಾಂತಿಯ ಬಳಿಕ ತೈಲ ಬೆಲೆಯೂ ಏರಿತ್ತು. ಅದರ ಬಳಿಕ ಬಂಗಾರದ ಬೆಲೆಯು 126%ರಷ್ಟು ಪ್ರಮಾಣದಲ್ಲಿ ಏರಿತ್ತು. ಆಗಲೂ ಡಾಲರ್ನ ಪ್ರಭುತ್ವವನ್ನು ಪ್ರಶ್ನಿಸಲಾಗಿತ್ತು ಹಾಗೂ ಜನರು ಚಿನ್ನ ಖರೀದಿಸಲು ಮುಗಿಬೀಳ್ತಿದ್ರು. ಆದರೆ ಜನವರಿಯ 1980ರ ಹೊತ್ತಿಗೆ ಚಿನ್ನದ ಬೆಲೆ ಶಿಖರಕ್ಕೇರಿಯಾಗಿತ್ತು. ಅದರ ಬಳಿಕ ಚಿನ್ನದ ಬೆಲೆ ಇಳಿಯುತ್ತಲೇ ಹೋಯಿತು. 1980ರ ಆ ಬೆಲೆಯನ್ನ ತಲುಪಲು ಚಿನ್ನಕ್ಕೆ ಮತ್ತೆ 25 ವರ್ಷಗಳೇ ಬೇಕಾದವು. ಈ ಸಮಯದಲ್ಲಿ ಚಿನ್ನದ ಮೇಲೆ ಹಣ ಹಾಕಿದವರು ನಷ್ಟ ಅನುಭವಿಸಬೇಕಾಯಿತು. ಈ ಎಚ್ಚರಿಕೆಯನ್ನ ನಾವು ಇಲ್ಲಿ ನಿಮ್ಗೆ ಕೊಡ್ತಿದ್ದೇವೆ. ಈಗಲೂ ಡಾಲರ್ ಸಾಮ್ರಾಜ್ಯ ಮುಗಿದು ಹೋಯಿತು ಅಂತ ಹೇಳುವವರಿದ್ದಾರೆ ಮತ್ತು ಬೆಲೆ ಇಳಿಯುವುದೇ ಇಲ್ಲ ಅಂತ ಹೇಳುವವರು ಕಾಣ್ತಿದ್ದಾರೆ. ಆದ್ರಿಂದ ನನಗೆಷ್ಟೇ ಅನುಭವ ಇದೆ ಅಂದುಕೊಂಡ್ರು ಚಿನ್ನದ ಬೆಲೆಗೆ, ಚಿನ್ನದ ಮೇಲಿನ ಹೂಡಿಕೆಗೆ ಒಂದು ಇತಿಮಿತಿ ಇರಲಿ. ಇದು ನಮ್ಮ ನಿಮ್ಮಂತವರ ಹೂಡಿಕೆಯ ಪ್ರಶ್ನೆ ಅಲ್ಲ. ಇದು ಲಕ್ಷ ಲಕ್ಷ, ಕೋಟಿ ಕೋಟಿ ಮತ್ತಷ್ಟು ಕೂಡಿಟ್ಟ ಹಣ ಇರುವವರ ತಾಕಲಾಟ. ಯಾರನ್ನು ಮುಳುಗಿಸಲು, ಯಾರದೋ ಕಾಲೆಳೆಯಲು ಚಿನ್ನದ ಬೆಲೆ ಏರಿಸಲಾಗ್ತಾ ಇದೆ. ಕೆಲವೇ ಕೆಲವು 10ರಿಂದ 20 ಕೋಟಿ ಕೋಟ್ಯಾಧಿಪತಿ ಕೋಟ್ಯಾಧೀಶರ ಲಾಭ ಬಡಕುತನದ ಮೋಸದಾಟವಿದು. 140 ಕೋಟಿ ಜನಸಂಖ್ಯೆ ಇರುವ ಈ ದೇಶದಲ್ಲಿ ಈ ದೇಶದ ಅರ್ಧದಷ್ಟು ಸಂಪತ್ತಿರುವುದು ಕೇವಲ ಎಂದರೆ ಕೇವಲ 1687 ಮಂದಿಯ ಬಳಿಯಲ್ಲಿ. ಈ 1687 ಮಂದಿಯ ನಡುವಿನ ಯುದ್ಧವೇ ಚಿನ್ನದ ಬೆಲೆಯ ದಾಖಲಾಟ. ಈ ಚಿನ್ನದ ಬೆಲೆ ಏರಿಕೆಗೆ ಒಂದು ಕಾರಣ ಟ್ರಂಪ್ ಕೂಡ ಹೌದು. ಜನ ಇಷ್ಟು ದಿನ ಡಾಲರ್ ಮೇಲೆ ಹೂಡಿಕೆ ಮಾಡ್ತಿದ್ರು. ಆದ್ರೆ ಟ್ರಂಪ್ ಬಂದ ಬಳಿಕ ದಿನಕ್ಕೊಂದು ನೀತಿ, ದಿನಕ್ಕೊಂದು ನಿಯಮ ಬರ್ತಿರೋದ್ರಿಂದ ಜನ ಡಾಲರ್ ಮೇಲೆ ಹೂಡಿಕೆ ಮಾಡಲು ಹೆದರುತ್ತಿದ್ದಾರೆ. ಈಗ ಸೇಫರ್ ಸೈಡ್ ಎಂದು ಚಿನ್ನ ಖರೀದಿಸುತ್ತಿದ್ದಾರೆ. ಜಗತ್ತಿನ ಕೇಂದ್ರೀಯ ಬ್ಯಾಂಕುಗಳೇ ಕಳೆದ ಆಗಸ್ಟ್ ಒಂದೇ ತಿಂಗಳಲ್ಲಿ 15 ಟನ್ ವರೆಗೆ ಚಿನ್ನ ಸಂಗ್ರಹಿಸಿಟ್ಟಿವೆ. ಕಳೆದ ಆಗಸ್ಟ್ 1ರಲ್ಲಿ ಅತಿ ಹೆಚ್ಚು ಚಿನ್ನ ಖರೀದಿಸಿದ ರಾಷ್ಟ್ರೀಯ ಬ್ಯಾಂಕ್ ಎಂದಿದ್ದರೆ ಅದು ಕಜಕಿಸ್ತಾನ್. ಈಗ ಬಂದ ಸುದ್ದಿ ಹೇಳ್ತಾ ಇದೆ, ಚೀನಾದ ಬ್ಯಾಂಕ್ ಕೂಡ ದನ ದನ್ ಚಿನ್ನ ಖರೀದಿಸಲು ಆರಂಭಿಸಿದೆ. 2024ರಲ್ಲಿ ಭಾರತದ ರಿಸರ್ವ್ ಬ್ಯಾಂಕ್ ತನ್ನ ಹೂಡಿಕೆ ಕೇವಲ ಎಂದರೆ ಕೇವಲ ಚಿನ್ನವನ್ನೇ ಕೇಂದ್ರೀಕರಿಸಿದಂತಿತ್ತು. ಕಳೆದ ಒಂದು ವರ್ಷದಲ್ಲಿ ಭಾರತದ ರಿಸರ್ವ್ ಬ್ಯಾಂಕ್ 72 ಟನ್ಗಳಷ್ಟು ಚಿನ್ನ ಖರೀದಿಸಿಟ್ಟಿದೆ. ನವೆಂಬರ್ ಒಂದೇ ತಿಂಗಳಲ್ಲಿ 8 ಟನ್ಗಳಷ್ಟು ಚಿನ್ನ ಖರೀದಿಸಿದೆ. 2016ರ ಬಳಿಕ ಭಾರತೀಯ ರಿಸರ್ವ್ ಬ್ಯಾಂಕ್ ಚಿನ್ನದ ಮೇಲೆ ಅತಿ ಹೆಚ್ಚು ಅಂದ್ರೆ 33%ರಷ್ಟು ಹೂಡಿಕೆಯನ್ನ ಮಾಡಿದೆ.
ಜಗತ್ತಿನ ಅತಿ ಹೆಚ್ಚು ಚಿನ್ನ ಹೊಂದಿರುವ ಬ್ಯಾಂಕ್ಗಳ ಸಾಲಿನಲ್ಲಿ ಭಾರತೀಯ ರಿಸರ್ವ್ ಬ್ಯಾಂಕ್ 2015ರಲ್ಲಿ 10ನೇ ಸ್ಥಾನದಲ್ಲಿತ್ತು. ಅದೀಗ 7ನೇ ಸ್ಥಾನಕ್ಕೇರಿದೆ. ಹಾಗೆಂದು ನಮ್ಮ ಶ್ರೀಮಂತಿಕೆ ಏರಿದೆ ಎಂದುಕೊಳ್ಬೇಕಾಗಿಲ್ಲ. ನಾವೀಗಲೂ ಚಿನ್ನವನ್ನ ಬ್ಯಾಂಕಿನಲ್ಲಿಟ್ಟೇ ಜೀವನ ಸಾಗಿಸಬೇಕಾದ ಸ್ಥಿತಿಯಲ್ಲಿದ್ದೇವೆ. ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ 2 ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ 4 ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.